ಒಂದು customer ಸೈಕಲ್ನ review ಮಾಡೋಣ. ಅದಕ್ಕೆ TREX ಸೇರ್ಕೊಂಡು ಫುಲ್ ಜಾಲಿನಾ ಬ್ರೋ?
ಹೌದು ಬ್ರೋ, ಜಾಲಿ.
ಬ್ರೋ ಬಂದ್ಬಿಟ್ಟು 1542 ಕಿಲೋಮೀಟ್ರ್ ರೈಡ್ ಮಾಡಿದ್ದಾರೆ.
ಸರ್ವಿಸ್ ಇಶ್ಯೂ ಏನಿಲ್ಲ ಬ್ರೋ, ಚೆನ್ನಾಗಿ
ಒಂದು ಫುಲ್ ಚಾರ್ಜಲ್ಲಿ ಎಷ್ಟು ಕಿಲೋಮೀಟ್ರ್ ರೇಂಜ್ ಹೋಗುತ್ತೆ ಬ್ರೋ ಇದು?
ಬ್ರೋ ಹೋಗುತ್ತೆ ಬ್ರೋ, ಅಂದರೆ ಒಂದು 40 ಹೋಗುತ್ತೆ ಬ್ರೋ.
ಯಾವಾಗಲೂ ಹೊಸ ಸೈಕಲ್ನ review ಮಾಡ್ತಿದ್ವಿ, ಬಟ್ ಇವತ್ತು ಒಂದು customer ಸೈಕಲ್ನ review ಮಾಡೋಣ. ಆ್ಯಂಡ್ ಅವ್ರ ಎಕ್ಸ್ಪೀರಿಯೆನ್ಸು, ಅವ್ರದ್ದು ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ದಾರೆ ಅಂತ, ಇಶ್ಯೂಸು, ಆ್ಯಂಡ್ ಅವ್ರ ಸೈಕಲ್ ಹೆಂಗಿದೆ ಅಂತ ಎಲ್ಲ ಕ್ಲೀನಾಗಿ ನೋಡೋಣ. ಎಷ್ಟು ಓಡಿಸಿದ್ದಾರೆ ಅಂತಲೂ ನೋಡೋಣ. ಈ ವಿಡಿಯೋ ಫುಲ್ಲಾಗಿ ನೋಡಿ ಆ್ಯಂಡ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ customer ಜೊತೆ ಮಾತಾಡೋಣ. ಬನ್ನಿ bro. Hi bro, how are you bro?
hi bro, fine bro, ಚೆನ್ನಾಗಿದ್ದೀನಿ ಬ್ರೋ, ನೀವು ಬ್ರೋ?
ಹೆಂಗಿದ್ದೀರಾ bro? ಬ್ರೋ ಆರಾಮ್ ಬ್ರೋ, ನೀವು ಆರಾಮ ಬ್ರೋ?
ಹೇಳಿ ಬ್ರೋ.
ಏನು ಬ್ರೋ ಫುಲ್ RCB Jersey ಹಾಕೊಂಡು full T-Rex.
ಹೌದು bro, RCB fan bro ನಾನು.
ಹಾಂ, ಅದಕ್ಕೆ TREX ಸೇರ್ಕೊಂಡು ಫುಲ್ ಜಾಲಿನಾ ಬ್ರೋ?
ಹೌದು ಬ್ರೋ, ಜಾಲಿ ಜಾಲಿ.
ಹಾಂ, ಓಕೆ, ಬನ್ನಿ ವಿಡಿಯೋ ಹೋಗೋಣ. ಆ್ಯಂಡ್ ಅವ್ರ ಸೈಕಲ್ ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದಾರೆ ಅಂತ ಅವ್ರ ಎಕ್ಸ್ಪೀರಿಯನ್ಸ್ ತಿಳ್ಕೊಳ್ಳೋಣ. ಬ್ರೋ ಸೈಕಲ್ ಹೆಂಗಿದೆ ಬ್ರೋ ಫಸ್ಟ್ಲಿ?
ಬ್ರೋ ಸೈಕಲ್ ಸಖತ್ತಾಗಿದೆ, ಎಲ್ಲ ಚೆನ್ನಾಗಿದೆ.
ಹಾಂ ಬ್ರೋ, ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದೀರಾ ಬ್ರೋ?
ಪ್ರಾಬ್ಲಮ್
ಬನ್ನಿ ಬ್ರೋ, ಇಲ್ಲಿ ನೋಡಿ ಸರ್, ಬ್ರೋ ಬಂದ್ಬಿಟ್ಟು 1542 ಕಿಲೋಮೀಟ್ರ್ ರೈಡ್ ಮಾಡಿದ್ದಾರೆ. ಜಸ್ಟ್ ತಗೊಂಡು 6 ಮಂತ್ಸ್ ಅಷ್ಟೇ ಆಗಿರೋದು ಅದು. ಬ್ರೋ ಏನಾದರೂ ಸರ್ವಿಸ್ ಇಶ್ಯೂ ಏನಾದರೂ ಬಂದಿದೆಯಾ ಬ್ರೋ ಈ ಮಾಡಲಲ್ಲಿ?
ಏನಿಲ್ಲ ಬ್ರೋ, ಸರ್ವಿಸ್ ಇಶ್ಯೂ ಏನಿಲ್ಲ ಬ್ರೋ, ಚೆನ್ನಾಗಿದೆ ಸೈಕಲ್ ಎಲ್ಲ ಸಖತ್ತಾಗಿದೆ, ಇಷ್ಟ ಆಯಿತು.
ಹಾಂ ಬ್ರೋ, ಸೈಕಲ್ ಎಷ್ಟು ಡ್ರೈವಿಂಗ್ ಮಾಡಿದ್ದೀರಾ ಬ್ರೋ?
40 kilometres bro.
Pickup ಎಲ್ಲ ಹೆಂಗಿದೆ ಬ್ರೋ?
ಪಿಕಪ್ ಎಲ್ಲ ಚೆನ್ನಾಗಿದೆ, ಗೇರ್ಸ್ ಎಲ್ಲ ಸಾಫ್ಟಾಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ
ಗೇರ್ಸ್ ಎಲ್ಲ ಸಾಫ್ಟ್ನೆಸ್? ಹಾಂ, ಒಂದು ಫುಲ್ ಚಾರ್ಜಲ್ಲಿ ಎಷ್ಟು ಕಿಲೋಮೀಟ್ರ್ ರೇಂಜ್ ಹೋಗುತ್ತೆ ಬ್ರೋ ಇದು?
ಬ್ರೋ ಹೋಗುತ್ತೆ ಬ್ರೋ. ಅಂದರೆ ಒಂದು 40 ಹೋಗುತ್ತೆ ಬ್ರೋ, 40 ಆರಾಮಾಗಿ ಹೋಗುತ್ತೆ ಹೋಗುತ್ತೆ ಬ್ರೋ.
40 ಆರಾಮಾಗಿ ಹೋಗುತ್ತಾ? ವಿತ್ ಪೆಡಲ್ ಒಂದು 50 ತನಕ ಹೋಗುತ್ತೆ ಬ್ರೋ. ಇದರಲ್ಲಿ ನೋಡಿ ನಿಮಗೆ ಫುಲ್ಲು ಈ ಸೈಕಲ್ ಬಂದ್ಬಿಟ್ಟು TREX Air EMotorad ಮಾಡಲು. ಇದರಲ್ಲಿ ನಿಮಗೆ ಫುಲ್ಲು ಫ್ರಂಟಲ್ಲಿ ಲಾಕ್ ಇನ್ ಲಾಕ್ ಔಟ್ ಸಸ್ಪೆನ್ಷನ್ ಬರುತ್ತೆ ನೋಡಿ. ವಿತ್ ರೋಡ್ ಬೈಕ್ ಟೈರ್ ಬರುತ್ತೆ, ರೋಡ್ ಟೈರು, ರೋಡ್ ಬೈಕ್ದಲ್ಲ ರೋಡ್ ಟೈರು. ಆ್ಯಂಡ್ ಅಲಾಯ್ ರಿಮ್ ಬರುತ್ತೆ ನಿಮಗೆ, ವಿತ್ ಸಸ್ಪೆನ್ಷನ್ ಬರುತ್ತೆ ನಿಮಗೆ, ಅಡ್ಜಸ್ಟಬಲ್ ಸಸ್ಪೆನ್ಷನ್ಸ್. ಇದು ಬಂದ್ಬಿಟ್ಟು ಪ್ರೀಲೋಡ್ ಅಡ್ಜಸ್ಟ್ ಮಾಡ್ಕೊಬೋದು. ಆ್ಯಂಡ್ ಇದರಲ್ಲಿ ನಿಮಗೆ ಫ್ರಂಟಲ್ಲಿ ಹೆಡ್ಲೈಟು ಬರುತ್ತೆ ನಿಮಗೆ. ಬ್ರೋ ತೊಗೊಂಡಿರೋದು ರೆಡ್ ಕಲರು, ಅವ್ರು ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಸೈಕಲ್ನ, ಅದಕ್ಕೆ ಇದರಲ್ಲಿ ಏನು ಇಶ್ಯೂಸ್ ಬಂದಿಲ್ಲ ಜಾಸ್ತಿ. ಇವತ್ತು ನಮ್ಮ ಅಂಗಡಿಗೆ ಜಸ್ಟ್ ಜನರಲ್ ಚೆಕಪ್ ಬಂದಿದ್ರು. ಇದು ಬ್ಯಾಟ್ರಿ ಬಂದ್ಬಿಟ್ಟು ನಿಮಗೆ 10 Ah ಬ್ಯಾಟ್ರಿ ಬರುತ್ತೆ. ಒಂದು ಫುಲ್ ಚಾರ್ಜಲ್ಲಿ ಆರಾಮಾಗಿ 40 ಇಂದ 60 ಕಿಲೋಮೀಟರ್ ತನಕ ಆರಾಮಾಗಿ ತುಳ್ಕೊಂಡು ಹೋಗ್ಬೋದು. ಅಂಡ್ ಇದರಲ್ಲಿ ನಿಮಗೆ ಸ್ಪೀಡೋಮೀಟರು, ಎಷ್ಟು ಬ್ಯಾಟ್ರಿ ಪರ್ಸೆಂಟ್ ಇದೆ, ಯಾವ ಪೆಡಲ್ ಸೆನ್ಸರ್ ಅಲ್ಲಿ ಇದೆ, ಎಷ್ಟು ಕಿಲೋಮೀಟರ್ ಓಡಿದೆ ಅಂತ ಎಲ್ಲ ಕ್ಲೀನಾಗಿ ತೋರಿಸುತ್ತೆ. ಅಂಡ್ ಬ್ರೋದು ಹೈಟ್ ಬಂದ್ಬಿಟ್ಟು ಹೈಟ್ ಇರೋದಕ್ಕೆ ಸೀಟ್ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. Because ನೀವು ಬೇಕಾದ್ರೆ ಡೌನು ಮಾಡ್ಕೊಬೋದು ಅಂಡ್ ಹೈಟು ಮಾಡ್ಕೊಬೋದು. ಬ್ರೋ ಹೈಟು ನಂಗಿಂತ ಜಾಸ್ತಿ ಇದೆ, ಸೊ ಅದಕ್ಕೆ ಅವ್ರು ಹೈಟು ಮಾಡ್ಕೊಂಡಿದ್ದಾರೆ. ಚಿಕ್ಕವರು ಓಡಿಸ್ಬೋದು, ದೊಡ್ಡವರು ಓಡಿಸ್ಬೋದು. ಆ್ಯಂಡ್ ಇದರಲ್ಲಿ ನಿಮಗೆ ಏನಂದರೆ 6 ಫೀಟ್ಗಿಂತ ಮೇಲಿರೋರು ಓಡಿಸ್ಬೋದು ಆರಾಮಾಗಿ. ಯಾಕಂದರೆ ಇದರಲ್ಲಿ ನಿಮಗೆ 15 ಸೆಂಟಿಮೀಟರ್ ಪೈಪ್ ಬರುತ್ತೆ ನಿಮಗೆ. ಇದರಲ್ಲಿ 15 ಸೆಂಟಿಮೀಟರ್ದು ಪೈಪ್ ಬರುತ್ತೆ, ಬೆಂಡ್ ಪೈಪು. ಆ್ಯಂಡ್ ಇದರಲ್ಲಿ ಮೋಟ್ರು ಬಂದ್ಬಿಟ್ಟು 250 ವ್ಯಾಟ್ ಪವರ್ಫುಲ್ ಮೋಟ್ರು ಬರುತ್ತೆ, with 7 speed Shimano Tourney gears ಬರುತ್ತೆ. ಇದು ಬಂದ್ಬಿಟ್ಟು ಶಿಫ್ಟರ್ಸ್ ಎಲ್ಲ ಪ್ರೀಮಿಯಂ ಆಗಿದೆ ನೋಡಿ. ನಿಮಗೆ ನಾರ್ಮಲ್ ಪ್ರೀಮಿಯಂ ಬೈಕ್ಸಲ್ಲಿ ಬರೋ ಥರ MTB ಥರ ಇದರಲ್ಲೂ ನಿಮಗೆ ಪ್ರೀಮಿಯಂ ಶಿಫ್ಟರ್ಸ್ ಬರುತ್ತೆ. ಆ್ಯಂಡ್ ಇದರಲ್ಲಿ ಹಾರನ್ ಎಲ್ಲ ಬರುತ್ತೆ ನೋಡಿ. ಹಾರನ್ನು ಅಷ್ಟೇ ಚೆನ್ನಾಗಿ ಎಷ್ಟು ಜೋರಾಗಿ ಕೇಳಿಸ್ತಾ ಇದೆ. ವಿತ್ ಥ್ರಾಟಲ್ ರೆಸ್ಪಾನ್ಸ್ ಎಲ್ಲ ಹಂಗೆ ಇದೆ ಗಾಡಿ. ಬ್ರೋ ಏನು ಸೈಕಲ್ ಹೆಂಗೆ ತಗೊಂಡಿದ್ರು ಹಂಗೆ ಮೇಂಟೈನ್ ಮಾಡಿದ್ದಾರೆ. ಇನ್ನು ಆರಾಮಾಗಿ 25-30 ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಆರಾಮಾಗಿ ಹೋಗುತ್ತೆ. ಕಂಫರ್ಟಬಲ್ಗೆ ಇಲ್ಲಿ ಶಿಮಾನೋದು ಸೀಟ್ ಕವರ್ ಹಾಕ್ಸಿದ್ದಾರೆ, ಕುಷನ್ದು, ಅದು ಸಾಫ್ಟ್ ಆಗಿದೆ ನೋಡಿ. ನಿಮಗೆ ಇದರಲ್ಲೇ ಮೆಟಲ್ ಪೆಡಲ್ ನೋಡಿ, ನಿಮಗೆ ಏನು ಗ್ರಿಪ್ಪಿ ಆಗಿದೆ. ನಿಮ್ಮ ಕಾಲು ಇಟ್ಕೊಂಡ್ರೆ ಬೀಳಬಾರ್ದು ಅಂತ ಇಲ್ಲಿ ಟೀತ್ಸ್ ಎಲ್ಲ ಕೊಟ್ಟಿದ್ದಾರೆ.
ಆ್ಯಂಡ್ ಇದರಲ್ಲಿ ನಿಮಗೆ pedal 5 level of pedal sensor ಬರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಸೆನ್ಸರ್, ಪೆಡಲ್ ಸೆನ್ಸರು ಇದರಲ್ಲಿ ಆ್ಯಡ್ ಆಗಿದೆ ನಿಮಗೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಇದು ಬಂದ್ಬಿಟ್ಟು ಫುಲ್ಲಿ ಸ್ಟೀಲ್ ಫ್ರೇಮ್ ಬರುತ್ತೆ ನಿಮಗೆ. TREX Air ಬಂದ್ಬಿಟ್ಟು ನಿಮಗೆ ಸ್ಟೀಲ್ ಫ್ರೇಮ್ ಬರುತ್ತೆ. TREX plus ಮತ್ತು ಪ್ರೋ ಬಂದ್ಬಿಟ್ಟು ಅಲ್ಯೂಮಿನಿಯಂ ಫ್ರೇಮ್ ಬರುತ್ತೆ ನಿಮಗೆ. ಸೈಕಲ್ ಎಲ್ಲ ಕ್ಲೀನಾಗಿ ಗುಡ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿದ್ದಾರೆ. ಒಂದು PremiumMTB ಥರನೇ ನೋಡ್ಕೊಂಡಿದ್ದಾರೆ. ಆದರೆ ಒಂದೊಂದು ಬಿಟ್ಟು ಟೈರ್ ಬಂದ್ಬಿಟ್ಟು ಫುಲ್ಲು ಸಾವಿಸ್ಬಿಟ್ಟಿದ್ದಾರೆ, ಜಾಸ್ತಿ ಓಡಿಸ್ಬಿಟ್ಟಿದ್ದಾರೆ. ಬ್ರೋ, ಏನು ರೇಸ್ ಡ್ರೈವಿಂಗ್ ಎಲ್ಲ ಮಾಡ್ತೀರಾ?
ಹೌದು ಹೌದು ಬ್ರೋ, ಜಾಸ್ತಿ ಇಲ್ಲ, ಕಡಿಮೆ ಮಾಡ್ತೀನಿ, ಬಟ್ ಯಾವಾಗ ಒಂದೊಂದು ಸಲ ಮಾಡ್ತೀನಿ ಅಷ್ಟೇ.
ಅದಕ್ಕೆ ಈ ಟೈರ್ನ ಅರ್ಧಂಬರ್ಧ ಸಾಯಿಸ್ಬಿಟ್ಟಿದ್ದಾರೆ ಬ್ರೋ.
ನೆಕ್ಸ್ಟ್ ವೀಕ್ ಬರ್ತೀನಿ ಬ್ರೋ ನಿಮ್ಮ ಅಂಗಡಿಗೆ, ಶಾಪ್ಗೆ.
ಹಾಂ,
ಚೈನು ಟೈರ್ ಚೇಂಜ್ ಮಾಡ್ಬೇಕು ಬ್ರೋ.
ಓಕೆ ಬ್ರೋ, ಬನ್ನಿ ನಿಮಗೆ.
ಬ್ರೋ ಬಂದೆಲ್ಲ ಇನ್ನೊಂದು ಸಲ ಸರ್ವಿಸ್ ಮಾಡಿಸ್ಬೇಕು ಕ್ಲೀನಾಗೆ ಮಾಡಿದರೆ ಚೆನ್ನಾಗಿ ಮೇಂಟೈನ್ ಆಗುತ್ತೆ bro.
ಹಾಂ, Okay bro.
Okay bro.
ನಿಮಗೆ ನಮ್ಮ ಅಂಗಡಿಯಲ್ಲಿ ಬ್ರೋ ಏನೇನು ನಿಮಗೆ ಇಷ್ಟ ಆಯಿತು ಬ್ರೋ? ಇಷ್ಟ ಆಗಿರೋದಂತೇನೇನು ಬ್ರೋ?
ಸರ್ವಿಸ್ ಎಲ್ಲ ಚೆನ್ನಾಗಿದೆ ಬ್ರೋ.
ನಿಮಗೆ 1 ಇಯರ್ ಫ್ರೀ ಸರ್ವಿಸ್ ಇತ್ತಲ್ಲ, ಫ್ರೀ ಸರ್ವಿಸ್ ನೀವು ತಗೊಂಡ್ರಾ ಬ್ರೋ?
ಹೌದು ಬ್ರೋ, ತೊಗೊಂಡ್ವಿ ಬ್ರೋ, ಚೆನ್ನಾಗಿತ್ತು ಬ್ರೋ, ಸಖತ್ತಾಗಿದೆ ಸೈಕಲೆಲ್ಲ, ಸರ್ವಿಸ್ ಎಲ್ಲ ಚೆನ್ನಾಗಿದೆ, ಸೂಪರಾಗಿದೆ.
ಹಾಂ ಹಾಂ ಬ್ರೋ, ಇದರಲ್ಲಿ ಒಂದು 4-5 Hidden Features ಇದೆ ಬ್ರೋ. ಅದು ನೀವು ಯಾವಾಗಾದ್ರೂ ಯೂಸ್ ಮಾಡಿದ್ದೀರಾ ಬ್ರೋ?
ಮಾಡಿಲ್ಲ ಬ್ರೋ. ಅದೇನು ಬ್ರೋ ಅದು? ಅದು ನನ್ಗೆ ಗೊತ್ತೇ ಇಲ್ಲ ಬ್ರೋ, ಅದು ಏನಂತ.
ಬನ್ನಿ ಬ್ರೋ, ಹೇಳ್ಕೊಡ್ತೀನಿ ಆ 4-5 Hidden Features. First ಬಂದ್ಬಿಟ್ಟು ಬ್ರೋ, ನಿಮ್ಮದು ಫ್ರಂಟ್ ಟೈರ್ ಯಾವಾಗಾದ್ರೂ ಪಂಚರ್ ಆಯಿತು, ನೀವು ಪಂಚರ್ ಹಾಕ್ಸೋಕೆ ಸೈಕಲ್ಲೇ ತಗೊಂಡೋಗೋ ಅವಶ್ಯಕತೆನೇ ಇಲ್ಲ ಬ್ರೋ.
Okay bro. Okay bro.
ಇದಿದೆಯಲ್ಲ bro, just ಇದನ್ನ ನೋಡಿ ಬ್ರೋ, ಇದನ್ನ ಜಸ್ಟ್ ಹಿಂಗೆ ಕ್ವಿಕ್ ರಿಲೀಸ್ ಅಂತ ಬ್ರೋ.
Okay bro.
ಇದು ನಿಮ್ಗೆ ಇದು ಮಾಡಿದ್ರೆ ನಿಮಗೆ Front wheel ಆರಾಮಾಗಿ ರಿಮೂವ್ ಮಾಡ್ಕೊಬೋದು bro.
Okay bro. Okay. Okay bro.
Easily remove ಮಾಡ್ಕೊಬೋದು ನೀವು ಬೇಕಿದ್ರೆ. ನೋಡಿ, Just ನಿಮಗೆ ಇದಕ್ಕೆ ಏನು ಸಪೋರ್ಟೇ ಬೇಡ.
Okay. Okay bro.
Just ಇದು ಪಂಚರ್ ಆಗೋ ಟೈಮಲ್ಲಿ ಎಮರ್ಜೆನ್ಸಿ ಸೇಫ್ಟಿಗೋಸ್ಕರ ಇದನ್ನು ಕೊಟ್ಟಿದ್ದಾರೆ ಬ್ರೋ.
Okay bro. Okay.
ಇನ್ನೊಂದು ಇದರಲ್ಲಿ ನಿಮಗೆ ಕ್ರೂಸ್ ಕಂಟ್ರೋಲ್ ಬರುತ್ತೆ, ಅದು ಗೊತ್ತಾ ಬ್ರೋ?
ಗೊತ್ತಿಲ್ಲ ಬ್ರೋ, ಅದು ನಾನು ಯೂಸೇ ಮಾಡೋದಿಲ್ಲ bro.
ಬ್ರೋ ನೋಡಿ ಬ್ರೋ, ಇದರಲ್ಲಿ ಇನ್ನೊಂದು ಸ್ಪೆಷಲ್ ಫ್ಯೂಚರು, ಇದರಲ್ಲಿ ನಿಮಗೆ Time ಕೂಡ ತೋರಿಸುತ್ತೆ ಬ್ರೋ.
Okay. Okay bro.
ಟೈಮನ್ನು ತೋರಿಸುತ್ತೆ. ಆ್ಯಂಡ್ ನಿಮಗೆ Cruise control ಬಂದುಬಿಟ್ಟು ಬನ್ನಿ ತೋರಿಸ್ತೀನಿ.
Okay.
ನೀವು ಒಂದು ಸ್ಪೀಡಲ್ಲಿ ಹೋಗ್ತಾ ಇರ್ತೀರಾ ಬ್ರೋ.
Okay bro. Okay.
Just ಇವಾಗ ನೋಡಿ, ಪೆಡಲ್ ಸೆನ್ಸರಲ್ಲಿ ಒನ್ನಲ್ಲಿ ಇಟ್ಕೊಂಡು 25 ಅಲ್ಲಿ ಹೋಗ್ತಾ ಇದ್ದೀರಾ ಅಂದ್ಕೊಳ್ಳಿ bro.
Okay bro. Okay bro.
25 lockout ಆಗುತ್ತೆ ನೋಡಿ. ಇವಾಗ Walk ಮಾಡಂತ ಬರುತ್ತಲ್ಲ, ಇದು ಕ್ರೂಸ್ ಮೋಡು.
Okay. Okay.
ಇದೇ ಸ್ಪೀಡಲ್ಲೇ ಮೇಂಟೈನ್ ಆಗ್ತಾ ಇರುತ್ತೆ ನೋಡಿ. ನಾನು ಥ್ರಾಟಲ್ ಮಾಡ್ತಿಲ್ಲ, ಎಕ್ಸ್ಲೇಟ್ರ್ ಕೊಡ್ತಿಲ್ಲ, ಏನೂ ಮಾಡ್ತಿಲ್ಲ, ಪೆಡಲು ಮಾಡ್ತಿಲ್ಲ ಬ್ರೋ.
Okay. Okay bro. ಓಕೆ.
ಜಸ್ಟ್ ನೋಡಿ ಆರಾಮಾಗಿ ಅದೇ ನೋಡಿ ಇವಾಗ ಕಮ್ಮಿ ಆಯಿತು, ಇವಾಗ Pickup ತೊಳುತ್ತೆ ನೋಡಿ ಅದೇನೆ.
Okay. Okay bro. ಇಂಥ ಎಲ್ಲ ಫೀಚರ್ಸ್ ಇದೆಯಾ ಬ್ರೋ ಇದರಲ್ಲಿ?
ಹೌದು ಬ್ರೋ, ಇದರಲ್ಲಿ ಆಟೋ ಕಟ್ ಆಫ್ ಕೂಡ ಅವೈಲಬಲ್ ಇದೆ. ಇದು ಬಂದ್ಬಿಟ್ಟು ನಿಮಗೆ ಪೆಡಲ್ ಸೆನ್ಸರ್ ಬ್ರೋ.
Okay bro. Okay.
ಒಂದು ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ ಅಂದರೆ Automatic ಅದೇ ಹೋಗುತ್ತೆ.
Okay. Okay. Okay.
ಹಿಂಗೆ ಮಾಡಿದ್ರೆ ವಾಕ್ ಮೋಡ್ ಅಂತ ಬರುತ್ತೆ ಬ್ರೋ. ನೀವು ಸೈಕಲ್ನ ತೆಳ್ಳ ಅವಶ್ಯಕತೆನೂ ಇಲ್ಲ, ಅದೇ ನಿಮ್ಮನ್ನೇ ಕರ್ಕೊಂಡು ಹೋಗುತ್ತೆ.
Okay. Okay bro.
ನಿಮಗೆ ಇದರಲ್ಲಿ 3 4 ಆಯಿತು ಬ್ರೋ.
Nice bro.
4 future hidden Feature ನಿಮ್ಗೆ ಗೊತ್ತಾಗಿದೆ bro.
Okay bro. Okay bro.
Thank you bro.
Okay bro.
ಹೆಂಗಿದೆ ಬ್ರೋ ಎಕ್ಸ್ಪೀರಿಯನ್ಸು? Thank you.
ಚೆನ್ನಾಗಿದೆ bro. Thank you bro.
ಸೇಫಾಗಿ ರೈಡ್ ಮಾಡಿ bro.
Okay bro, thank you bro.
ನಿಮಗೂ ಈ ಥರ ಸೈಕಲ್ ಬೇಕಂದರೆ ವಿಸಿಟ್ ಮಾಡಿ ನಮ್ಮ Bharat Cycle Hubಗೆ. ಆ್ಯಂಡ್ ಸರ್ವೀಸು ಕೂಡ ನಿಮಗೆ ಅವೈಲಬಲ್ ಮಾಡ್ಕೊಡ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ಧನ್ಯವಾದ.